So guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಾರೆ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ಗೆ ಬಿಗ್ ಬಾಸ್ ಬಗ್ಗೆ ಅಂತ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅಂದರೆ ಏನು ನಿನ್ನೆ ಒಂದು ಎಪಿಸೋಡ್ ನೋಡಿದ ಮೇಲೆ ಸೊ ನಿಮ್ಮ ಎಷ್ಟು ಜನಗಳಿಗೆ ಬಿಗ್ ಬಾಸ್ ಅವ್ರು ತೊಗೊಂಡಂಥ ಒಂದು ನಿರ್ಧಾರ ಸರಿ ಅನಿಸ್ತು, ಅಂದರೆ ವೋಟಿಂಗ್ ಮೇಲೆ ಬಂದಿದ್ದು, ಅದ್ರ ಬಗ್ಗೆ ಕ್ಲೀನಾಗಿ ಎಲ್ಲರ ಬಗ್ಗೆ ಕೂಡ ಮಾತಾಡ್ತಾ ಹೋಗ್ತೀನಂತೆ. ಸೊ ಅಂದರೆ ಯಾರು ತಪ್ಪು, ಅಥವಾ ಅಥವಾ ಪ್ರತಾಪ್ ಅವ್ರು ಆಟ ಆಡಿದ್ದೆ ತಪ್ಪ, ಮತ್ತು ಅಂದರೆ ಏನದು ಸಂಗೀತವ್ರು ಆಡಿದ್ದು ತಪ್ಪ, ಅಥವಾ ಸಂಗೀತವ್ರು ಟಿಕೆಟ್ ಸಿಕ್ಕಿದ್ದು ತಪ್ಪ, ಸೊ ಎಲ್ಲದ್ರ ಬಗ್ಗೆ ಕೂಡ ಕ್ಲೀನಾಗಿ ಮಾತಾಡೋಣಂತೆ. ಗೈಸ್, ಮೊದಲನೇದಾಗಿ ಬಿಗ್ ಬಾಸ್ ಅವರು ಅಂದರೆ ಸೋಮವಾರದ ಏನು ಏನದು ಈ ವಾರದ ಟಾಸ್ಕ್ ಸ್ಟಾರ್ಟ್ ಆಗುತ್ತಲ್ವ, ಆ ಟೈಮಲ್ಲಿ ಬಿಗ್ ಬಾಸ್ ಅವ್ರು ಹೇಳೋದು ಏನಂತಂದರೆ, ಈ ವಾರದ ಅಂತ್ಯದಲ್ಲಿ ಅಂದರೆ ಎಲ್ಲ ಟಾಸ್ಕ್ಗಳು ಮುಗಿದ ಮೇಲೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಸದಸ್ಯರ ಪೈಕಿ ಅಂತಂದ್ಬಿಟ್ಟು ಅಷ್ಟೇ ಮೆನ್ಷನ್ ಮಾಡಿರ್ತಾರೆ. ಬಟ್ ಅಂದರೆ ಅಲ್ಲೆಲ್ಲೂ ಕೂಡ ಹೇಳಿರಲ್ಲ, ಅಂದರೆ ಇದು ಟಾಪ್ ಟಾಪ್ ಟೂ ತಗೋತಾರೋ ಟಾಪ್ ತ್ರೀ ತಗೋತಾರೋ ಅಂತ. ಬಟ್ ಕ್ಲಿಯರಾಗಿ ಎಲ್ಲಾದರೂ ಒಂದು ಹತ್ರ ಟಾಪ್ ತ್ರೀ ತಗೋತೀವಪ್ಪ ನಾವು, ಟಾಪ್ ತ್ರೀ ತೊಗೊಂಬಿಟ್ಟು ಅವ್ರು ಅವ್ರು ಅಂದರೆ ಅವ್ರಿಗೆ ಏನಾದರೂ ಒಂದು ಬೇರೆ ಟಾಸ್ಕ್ ಇರುತ್ತೆ ಅಂತ ಅಲ್ಲೇ ಮೆನ್ಷನ್ ಮಾಡಿಬಿಟ್ಟು ಹೇಳಿದರೆ, ಅಂದರೆ ಏನದು ಈ ಅಂದರೆ ಈ ವಾರದ ಮೊದಲನೇ ಟಾಸ್ಕ್ ಸ್ಟಾರ್ಟ್ ಆಯ್ತಲ್ವ, ಸೊ ಆ ಟಾಸ್ಕಿಂದನೂ ಕೂಡ ಕಾಂಪಿಟೇಷನ್ ತುಂಬ ಅಂದರೆ ತುಂಬ ಜಾಸ್ತಿ ಇರ್ತಾಯಿತ್ತು. ಇನ್ಫ್ಯಾಕ್ಟ್ ನಿಮ್ಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಅವ್ರು ಯಾವಾಗ ಆ ರೀತಿ ಒಂದು ಮಾತು ಹೇಳ್ತಾರೆ ನೋಡಿ ಅಲ್ಲಿ, ಅಂದರೆ ಏನದು ಈ ವಾರದ ಸರಣಿ ಟಾಸ್ಕ್ಗಳು ಮುಗಿದ ಮೇಲೆ ಅತಿ ಹೆಚ್ಚು ಅಂಕಗಳನ್ನು ತಗೊಳ್ಳುವ ಸದಸ್ಯರ ಪೈಕಿ ಅಂತ ಎಲ್ಲರೂ ಅಂದರೆ ಎಲ್ಲರ ತಲೆಯಲ್ಲೂ ಕೂಡ ಬಂದಿದ್ದು, ಮತ್ತು ನಮ್ಮ ತಲೆಯಲ್ಲೂ ಕೂಡ ನೋಡೋ ತಲೆಯಲ್ಲೂ ಕೂಡ ಬಂದಿದ್ದು. ಅಂದರೆ ಎಷ್ಟು ಟೋಟಲ್ ಎಂಟು ಜನ ಇದ್ದಾರೆ. ಸೊ ಎಂಟು ಜನಗಳಲ್ಲಿ ಟಾಪ್ ಒನ್ನಲ್ಲಿ ಯಾರು ಬರ್ತಾರೆ, ಸೊ ಅವ್ರಿಗೆ ಅವ್ರಿಗೆ ಬಂದು ಗೋಲ್ಡನ್ ಟಿಕೆಟ್ ಫಿಕ್ಸ್ ಇದೆ ಅಂತಂದ್ಬಿಟ್ಟು, ಅಂದರೆ ಟಿಕೆಟ್ ಟು ಫಿನಾಲೆ ಸಿಗೋದು ಫಿಕ್ಸ್ ಅಂತ. ಇನ್ಫ್ಯಾಕ್ಟ್ ಮನೆಯವರು ಕೂಡ ಅದೇ ರೀತಿಯೇ ತಿಳ್ಕೊಂಡಿದ್ದು. ಇನ್ಫ್ಯಾಕ್ಟ್ ನೀವು ನೋಡಿರ್ಬೋದು, ಅಂದರೆ ನಿನ್ನೆ ದಿನ ಎಲ್ಲ ಟಾಸ್ಕ್ಗಳು ಆದಮೇಲೆ ಪ್ರತಾಪ್ ಅವ್ರಿಗೆ ನಾನ್ನೂರ ಇಪ್ಪತ್ತು ಪಾಯಿಂಟ್ಸ್ ಬರುತ್ತೆ, ಸಂಗೀತ ಅವ್ರಿಗೆ ಬಂದು ಮುನ್ನೂರು ಪಾಯಿಂಟ್ಸ್ ಬರುತ್ತೆ, ಮತ್ತು ನಾವು ಯಾರು ವರ್ತೂರ್ ಹಾಂ ಇವ್ರಿಗೆ ನಮ್ರತ್ ಅವ್ರಿಗೆ ಟೂ ಟೆನ್ ಬಂದಿರುತ್ತೆ, ವರ್ತೂರ್ ಸಂತೋಷ್ ಅವ್ರಿಗೆ ಬಂದು ಟೂ ಹಂಡ್ರೆಡ್ ಪಾಯಿಂಟ್ಸ್ ಬರುತ್ತೆ. ಗೈಸ್, ಅಂದರೆ ಬಿಗ್ ಬಾಸ್ ಅವ್ರು ಯಾವಾಗ ಅನೌನ್ಸ್ ಮಾಡ್ತಾರೆ ನೋಡಿ, ಅಂದರೆ ಏನದು ಪ್ರತಾಪ್, ಸಂಗೀತ ಮತ್ತು ನಮ್ರತಾ ಅವರು ಮುಂದಿನ ಹಂತಕ್ಕೆ ಸೆಲೆಕ್ಟ್ ಆಗಿದ್ದಾರೆ ಅಂದ್ಬಿಟ್ಟು ಮ ಅಂದರೆ ಮನೆಯವರು ಎಲ್ಲರೂ ಕೂಡ ಒಂದು ರೀತಿಯಾಗಿ ಶಾಕ್ ಆಗೋಗ್ಬಿಟ್ರು. ಯಾರು ನಮ್ರತಾ ಕೂಡ ಶಾಕ್ ಅದರಲ್ಲಿ, ಯಾಕಂದರೆ ಬಿಗ್ ಬಾಸ್ ಅವ್ರು ಎಲ್ಲೂ ಕೂಡ ಹೇಳಿದ್ದಿಲ್ಲ ಕ್ಲಿಯರ್ ಆಗಿ, ಜಸ್ಟ್ ಅಂದರೆ ಜಸ್ಟ್ ಅದು ಫ ಅಂದರೆ ಫಸ್ಟ್ ಟೈಮ್ ಅನೌನ್ಸ್ ಮಾಡುವ ಮಾತ್ರ ಜಸ್ಟ್ ಒನ್ ಟೈಮ್ ಮೆನ್ಷನ್ ಮಾಡಿದ್ದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತಗೊಳ್ಳೋ ಸದಸ್ಯರ ಪೈಕಿ ಅಂತ. ಸೊ ಅಂದರೆ ಕ್ಲಿ ಕ್ಲಿಯರಾಗಿ ಎಲ್ಲಾದರೂ ಒಂದು ಹತ್ರ ಟಾಪ್ ಟು ಅಥವಾ ಟಾಪ್ ತ್ರೀ ತಗೋತೀವಪ್ಪ ಅಂತ ಹೇಳಿದರೆ ಕಾಂಪ್ ನೀವು ಜ ನೀವು ಜ ಅಂದರೆ ಗೈಸ್ ನೀವು ಜಸ್ಟ್ ಅಂದರೆ ಏನದು ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೀತಿಯ ಕಾಂಪಿಟೇಷನ್ ಎಲ್ಲರ ಹತ್ರ ಕೂಡ ಇರ್ತಾಯಿತ್ತು ಅಂತ. ಅಂದರೆ ಟಾಸ್ಕ್ ಅಂದರೆ ಟಾಸ್ಕಲ್ಲಿ ಗೆಲ್ಲಿ ಬಿಡಲಿ ಅವರು, ಬಟ್ ಅಂದರೆ ಟಾಸ್ಕ್ ಆಡೋಕ್ಕಂದ್ರೂ ಕೂಡ ಎಲ್ಲರೂ ಜಗಳ ಮಾಡೇ ಮಾಡ್ತಾಯಿದ್ರು ಕಂಪಲ್ಸರಿಲಿ. ಅದರಲ್ಲೂ ಕೂಡ ಪಾಪ ವರ್ತೂರು ಸಂತೋಷ್ ಅವರಿಗೆ ತುಂಬ ಅಂದರೆ ತುಂಬ ಅಂದರೆ ಏನು ಮೋಸ ಆಯಿತು ಅಂತ ನನಗೆ ಕೂಡ ಅನಿಸುತ್ತೆ. ವರ್ತೂರು ಸಂತೋಷ್ ಅವ್ರಿಗೂ ಮೋಸ ಆಯಿತು, ಪ್ರತಾಪ್ ಅವ್ರಿಗೆ ಕೂಡ ಮೋಸ ಆಯಿತು ಅಂತ ನನಗೆ ಅನಿಸಿದ್ದು ಪರ್ಸ್ನಲಿ, ಅವರಿಬ್ಬರಿಗೂ ಜಾಸ್ತಿ ಮೋಸ ಆಯಿತು ಅಂತ. ಯಾಕಂದರೆ ವರ್ತೂರು ಸಂತೋಷ್ ಅವ್ರಿಗೆ ಎಷ್ಟು ಫಸ್ಟ್ ಡೇ ಸೆಕೆಂಡ್ ಡೇ ಎರಡು ದಿನದಲ್ಲಿ ಅವ್ರಿಗೆ ಎಷ್ಟು ಎಷ್ಟಪ್ಪ ಅದು ಟೂ ಹಂಡ್ರೆಡ್ ಪಾಯಿಂಟ್ಸ್ ಬಂದಿದೆ ಅವ್ರಿಗೆ. ಅಂದರೆ ಫಸ್ಟ್ ಸೆಕೆಂಡ್ ತರ್ಡ್ ಮತ್ತು ಫೋರ್ತ್ ಟಾಸ್ಕಿಂದ ಇನ್ನೂರು ಪಾಯಿಂಟ್ ಬಂದಿದೆ ಅವ್ರಿಗೆ. ಬಟ್ ಆಮೇಲೆ ಏನಾಯ್ತು, ಅವ್ರಿಗೆ ಐದನೇ ಐದನೇ ಟಾಸ್ಕಲ್ಲಿ ಚಾನ್ಸ್ ಸಿಕ್ತು, ಬಟ್ ಅಂದ್ರೆ ಅಂದರೆ ಅವ್ರು ಸರಿಯಾಗಿ ಆಡೋಕ್ಕಾಗಿಲ್ಲ. ಸೊ ಆರನೇ ಟಾಸ್ಕ್, ಏಳನೇ ಟಾಸ್ಕ್ ಮತ್ತು ಎಂಟನೇ ಟಾಸ್ಕಲ್ಲಿ ಅಂದರೆ ಅವ್ರಿಗೆ ಚ ಯಾವ್ದು ಎಂಟನೇ ಟಾಸ್ಕಲ್ಲಿ ಚಾನ್ಸ್ ಕೂಡ ಸಿಗುತ್ತೆ, ಬಟ್ ಅಲ್ಲಿ ಅವ್ರೇನು ಮಾಡೋಕ್ಕಾಗಲ್ಲ. ಬಟ್ ಅಂದರೆ ಸಿಕ್ಸ್ತ್ ಸೆವೆಂತ್ ಮತ್ತು ಏಯ್ತ್ ಟಾಸ್ಕಲ್ಲಿ ಅವ್ರಿಗೆ ಅಂದರೆ ಏನು ಗೊತ್ತಾ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಯಾಕಂತಾರೆ ಯಾರು ಮುಂದಿದ್ರೆ ಅವರೇ ಮುಂದೋಗ್ಬಿಡ್ತಾರೆ ಅಂದ್ಬಿಟ್ಟು. ಇವಾಗ ಗೊತ್ತಿರ್ಬೋದು ಪ್ರತಾಪ್ ಅವ್ರು ಬಂದು ಟೂ ಏಯ್ಟಿ ಪಾಯಿಂಟ್ಸ್ ಇರುತ್ತೆ ಸೆವೆಂತ್ ಟಾಸ್ಕ್ ಆದಮೇಲೆ.
ಸಂಗೀತ ಅವ್ರ ತಂದು ಬಂದು ಟೂ ಸಿಕ್ಸ್ಟಿ ಪಾಯಿಂಟ್ಸ್ ಇರುತ್ತೆ. ಅಲ್ಲೇ ಕ್ಲಿಯರ್ ಗೊತ್ತಾಗೋಗಿತ್ತು ಅಂದರೆ ಅವರಿಬ್ಬರಲ್ಲೇ ಯಾರಿಗಾದ್ರೂ ಒಬ್ಬರಿಗೆ ಡೆಫಿನೆಟ್ಲಿ ಟಿಕೆಟ್ ಫೈನಲ್ ಸಿಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟು. ಇನ್ಫ್ಯಾಕ್ಟ್ ನಾವು ಕೂಡ ಅಂದ್ಕೊಂಡಿದ್ದು ಅದೇ ರೀತಿಯಾಗಿಯೇ. ಬಟ್ ಬಿಗ್ ಬಾಸ್ ಅವರು ಅಂದರೆ ಗೈಸ್ ಇದೇ ಇವಾಗ ಅಂದರೆ ಗೇಮ್ಸ್ ಎಲ್ಲ ಆಡ್ಬಿಟ್ಟು ಸೊ ಮತ್ತೆ ಅಲ್ಲಿ ಬಂದ್ಬಿಟ್ಟು ವೋಟಿಂಗ್ ಮಾಡಿಸ್ತಾರೆ ಅಂದರೆ ಎಷ್ಟು ಸರಿ ಅನಿಸುತ್ತೆ ನಿಮಗೆ? ಅಂದರೆ ಸಂಗೀತ ಅವ್ರು ಡಿಸರ್ವಿಂಗ್ ಇದ್ದಾರೆ, ಅದರ ಅಂದರೆ ಅದರಲ್ಲಿ ಬೇರೆ ಮಾತೇನಿಲ್ಲ. ಸಂಗೀತ ಅವರು ಫಸ್ಟ್ ಡೇಯಿಂದನೂ ಕೂಡ ಸಖತ್ತಾಗಿ ಆಡ್ಕೊಂಡ್ಬಂದಿದ್ದಾರೆ. ಜಗಳ ಅಂತ ಬಂದಾಗ ಜಗಳ ಮಾಡಿದ್ದಾರೆ, ಅಗ್ರೆಸಿವ್ ಆಡೋಕೆ ಬಂದು ಅಗ್ರೆಸಿವ್ ಆಗಿ ಆಡಿದ್ದಾರೆ. ಅಂದರೆ ಯಾರಿಗಾದ್ರೂ ಒಬ್ರು ಸಪೋರ್ಟ್ ನಿಂತ್ಕೋಬೇಕನ್ನಾಗ ಅಂದರೆ ಎಕ್ಸಾಮ್ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಪ್ರತಾಪ್ ಅವ್ರಿಗೆ ಸಪೋರ್ಟ್ ನಿಂತ್ಕೊಂಡಿದ್ದಾರೆ. ಫಸ್ಟ್ ಡೇಯಿಂದನೂ ಕೂಡ ಅಂದರೆ ಅವ್ರ ಗೇಮ್ ಪ್ಲೇ ಸಖತ್ತಾಗಿದೆ. ಇನ್ಫ್ಯಾಕ್ಟ್ ಅಂದರೆ ವಿನಯ್ ಕಾರ್ತಿಕ್ ಕಂಪೇರ್ ಮಾಡ್ಕೊಂಡ್ರೆ ಸಂಗೀತ ಅವರು ತುಂಬ ಚೆನ್ನಾಗಿರೋದು. ಅಂದರೆ ಅವ್ರು ಡಿಸರ್ವಿಂಗ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇಲ್ಲಿ ಮೋಸ ಆಗಿದ್ದು ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಅವರಿಗೆ ಜಾಸ್ತಿ ಮೋಸ ಆಯಿತು. ಅವರಿಬ್ಬರಿಗೆ ಅಂತಲ್ಲ, ಫುಲ್ ಮನೆಯವ್ರಿಗೆ ಕೂಡ ಜಾಸ್ತಿ ಮೋಸ ಆಯಿತು ಅಂತ ನನ್ನ ನನ್ನ ಪರ್ಸನಲ್ ಒಪಿನಿಯನ್ನು. ಸೊ ನಿಮ್ಮ ಪ್ರಕಾರ ಯಾರ್ಯಾರಿಗೆ ಮೋಸ ಆಯಿತು ಬಿಗ್ ಬಾಸ್ ಮೇಲೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಡೆಫಿನೆಟ್ಲಿ ನಾನು ಕೂಡ ನೋಡಿ ರಿಪ್ಲೈ ಮಾಡ್ತೀನಿ ಅಂತ ಅದಕ್ಕೆ. ಗಾಯ್ಸ್, ಅಂದರೆ ಪ್ರತಿ ಸತಿನೂ ಕೂಡ ನೀವು ನೋಡಿದರೆ ಅಂದರೆ ಸೀಸನ್ ಒನ್ನಿಂದ ಸೀಸನ್ ನೈನ್ವರೆಗೂ ಕೂಡ ನೀವು ನೋಡಿದರೆ ಇವಾಗ ಏನಾದರೂ ಒಂದು ಏನು ಟಿಕೆಟು ಫಿನಾಲೆ ಆಯಿತು ಅಥವಾ ಒಂದು ಗೋಲ್ಡನ್ ಟಿಕೆಟ್ ಅಂತ ಕೊಟ್ಟರೆ ಗೇಮ್ಸ್ ಆಡಿಸ್ಬಿಟ್ಟು ಸೊ ಗೇಮ್ಸಲ್ಲಿ ಯಾರು ಟಾಪ್ ಮಾಡ್ತಾರೋ ಅಲ್ಲಿ ಅಂದರೆ ಅಲ್ಲಿಗೆ ಮುಗ್ದೋಗುತ್ತೆ ಟಾಸ್ಕ್ ಎಲ್ಲ ಅದು. ಇದು ಮತ್ತೆ ಮೂರು ಜನ ಸೆಲೆಕ್ಟ್ ಮಾಡಿಕೊಂಡು ಎಲ್ಲಿ ಸರಿಯಾಗುತ್ತೆ ಹೇಳಿ? ಅಂದರೆ ನೀವು ಯಾವಾಗ ಮೇ ಬಿ ಎಷ್ಟು ಟೂ ತ್ರೀ ವೀಕ್ಸಿಂದನೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ಗಳು ಕೂಡ ಇದೇ ರೀತಿಯಾಗಿ ಆಗಿರುತ್ತೆ. ನಮ್ರತಾ ಮತ್ತು ಸಂಗೀತ ಅವ್ರ ಬಗ್ಗೆ ಅಂದರೆ ಅವರಿಬ್ಬ ಅವರಿಬ್ಬರ ಮಧ್ಯೆ ವೋಟಿಂಗ್ಸ್ ಅಂತ ಬಂದಾಗ ಸೊ ಡೆಫಿನೆಟ್ಲಿ ಅಲ್ಲಿ ಯಾರು ಯಾರು ನಮ್ರತಾ ಅವರು ವೋಟಿಂಗ್ ವೋಟಿಂಗ್ಸ್ ಮಾಡ್ತಾರೆ, ಅಲ್ಲಿ ಸಂಗೀತ ಅವರು ಕೂಡ ಸೇಮ್ ಮಾತಾಡಿರ್ತಾರೆ. ವೋಟಿಂಗ್ಸ್ ಅಂತ ಬಂದಾಗ ನಂಗೆ ಯಾವತ್ತೂ ಕೂಡ ವೋಟ್ಸ್ ಬೀಳಲ್ಲ ಅಂತಲೇ ಸಂಗೀತ ಅವರು ಮೆನ್ಷನ್ ಮಾಡಿ ಕ್ಲಿಯರಾಗಿ ಹೇಳಿರ್ತಾರೆ. ಬಟ್ ಈ ಸತಿ ನೀವು ನೋಡಿದರೆ ಅಂದರೆ ಫಸ್ಟ್ ಡೇಯಿಂದನೂ ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಅವ್ರು ಆಡಿರೋ ಪ್ರಕಾರ ನೋಡಿ ಓಟ್ ವೋಟಿಂಗ್ ಮಾಡಿ ಅಂತ ಬಂದಾಗ ಸೊ ಡೆಫಿನೆಟ್ಲಿ ಮನೆಯವರೆಲ್ಲ ಸೇರ್ಕೊಂಬಿಟ್ಟು ಪ ಸಂಗೀತವನ್ನು ತ ಸಂಗೀತವನ್ನು ತಗೋತಾರೆ. ಬಟ್ ಏನಾದರೂ ಗಾಯ್ಸ್ ನೀವೇ ಜಸ್ಟ್ ಇಮ್ಯಾಜಿನ್ ಮಾಡಿ, ಅಂದರೆ ಏನದು ಈ ವಾರ ಅಂದರೆ ಈ ವಾರ ಆಡಿರೋಂಥ ಟಾಸ್ಕ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಸೊ ಅಂದರೆ ಪ್ರತಾಪ್, ಸಂಗೀತ ಮತ್ತು ನಮ್ರತಾ ಈ ಮೂರು ಜನಗಳೇ ಸೆಲೆಕ್ಟ್ ಮಾಡಿ ಅಂದಿದ್ರೆ ಸೊ ನನ್ನ ಪ್ರಕಾರ ಅಂತ ಅಂದರೆ ಏನದು ಮೇ ಬಿ ಪ್ರತಾಪ್ ಅವ್ರಿಗೆ ಜಾಸ್ತಿ ಬೀಳ್ಬೋದಿತ್ತು ಅಂದರೆ ಈ ವಾರದ್ದು ನೋಡಿಕೊಂಡ್ರೆ, ಯಾಕಂದರೆ ಉತ್ತಮ ಕೂಡ ಅವ್ರಿಗೆ ಬಂದಿದ್ದು. ಬಟ್ ಅದೇ ಫಸ್ಟ್ ಡೇಯಿಂದ ಅಂತ ಬಂದಾಗ ಡೆಫಿನೆಟ್ಲಿ ಸಂಗೀತ ಅವ್ರು ಡಿಸರ್ವಿಂಗ್ ಇದ್ದಾರೆ. ಇನ್ಫ್ಯಾಕ್ಟ್ ಅಲ್ಲೇನಾದರೂ ಸಂಗೀತ ವಿನಯ್ ಮತ್ತು ಸಂಗೀತ ವಿನಯ್ ಯು ಸಂಗೀತ ವಿನಯ್ ಇವರಿಬ್ಬರ ಮಧ್ಯೆ ಕಾಂಪಿಟೇಷನ್ ಇದ್ದರೆ ಸಖತ್ತಾಗಿರ್ತಾಯಿತ್ತು. ಯಾಕಂದರೆ ಇಬ್ಬರು ಕೂಡ ಫಸ್ಟ್ ಡೇಯಿಂದ ಅದೇ ರೀತಿಯಾಗಿದ್ದಾರೆ. ಅಂದರೆ ಆ ರೀತಿ ಏನಾದರೂ ಆಗಿದೆ ಡೆಫಿನೆಟ್ಲಿ ನಮ್ಮ ಇವರು ಯಾರು ತುಕಾಲಿ ಓಟ್ ಕೂಡ ತುಕಾಲಿದಲ್ಲ ಇವ್ರದ್ದು ನಮ್ರತಾ ಅವ್ರ ಓಟು ಡೆಫಿನೆಟ್ ನಮ್ರತಾ, ಕಾರ್ತಿಕ್ ಮತ್ತು ತನಿಷ್ ಅವರು ಅಂದರೆ ಈ ಮೂರು ಜನರ ಓಟ್ ಕೂಡ ಡೆಫಿನೆಟ್ಲಿ ವಿನಯ್ಗೆ ಬೀಳ್ತಾ ಇತ್ತಲ್ಲಿ. ಸೊ ಅದಾದಮೇಲೆ ಇವರು ಮತ್ತು ಯಾರಪ್ಪ ತನಿಷ್ ಅವ್ರ ಓಟು ಮತ್ತು ತುಕಾಲಿ ಅವ್ರ ಓಟು ಮೇ ಬಿ ಬೀಳ್ಬೋದು, ಇವ್ರಿಗೆ ಬೀಳ್ತಾ ಇತ್ತು ಅಂತ ನನಗೆ ಅನಿಸುತ್ತೆ. ಬಟ್ ತಪ್ಪಾಯಿತು ಅಂತ ನನಗೆ ಕೂಡ ಅನಿಸ್ತು ಗೈಸ್ ಪರ್ಸ್ನಲಿ ಹೇಳಿದಾಗ. ಸೊ ಅಂದರೆ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ? ಯಾರಿಗೆ ಸಿಗಬೇಕಿತ್ತು ಟಿಕೆಟು ಫಿನಾಲಿ? ಪ್ರತಾಪ್ ಸಿಗಬೇಕಿತ್ತ ಅಥವಾ ಸಂಗೀತ ಸಿಗ್ ಸಿಗಬೇಕಿತ್ತ? ಗೈಸ್ ಇನ್ನೂ ಒಂದು ಅಂದರೆ ಇನ್ನೊಂದು ನೀವು ಕ್ಲಿಯರಾಗಿ ಏನಾದರೂ ಅಬ್ಸರ್ವ್ ಮಾಡಿದ್ರೆ ನಮ್ರತಾ ಅವರು ನಮ್ರತಾ ಅವರು ಏನು ಗೊತ್ತಾ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಆಡಿದ್ದಿಲ್ಲ ಬಿಗ್ ಬಾಸ್ ಬಂದಾಗ. ಬಟ್ ಇವಾಗ ನೋಡಿ ಅಂದರೆ ಏನು ಜಸ್ಟ್ ಇದೊಂದು ಅಂದರೆ ಇದೊಂದು ವಾರದಲ್ಲಿ ಅದರಲ್ಲೂ ಅದು ಕೂಡ ಎಷ್ಟು ಅಂತಂದರೆ ಟೂ ಹಂಡ್ರೆಡ್ ಪಾಯಿಂಟ್ಸು ವರ್ತೂರ್ ಸಂತೋಷ್ ಅವ್ರಿಗಿರುತ್ತೆ, ಟೂ ಟೆನ್ ಪಾಯಿಂಟ್ಸ್ ನಮ್ರತಾ ಅವ್ರಿಗಿರುತ್ತೆ. ಜಸ್ಟ್ ಬರೀ ಟೆನ್ ಪಾಯಿಂಟ್ ಡಿಫ್ರೆನ್ಸಲ್ಲಿ ಅಂದರೆ ಅವರು ಟಾಪ್ ತ್ರೀ ಸೆಲೆಕ್ಟ್ ಆಗ್ತಾರೆ. ಅಂದರೆ ಇದೇನಾದ್ರು ಮುಂಚೆ ಹೇಳಿದ್ರೆ ಅಲ್ಲಿ ವರ್ತೂರ್ ಸಂತೋಷ್ ಅವರು ಕೂಡ ಡೆಫಿನೆಟ್ಲಿ ಅಂದರೆ ಅಂದರೆ ಒಂಥರ ಫೈಟಿಂಗ್ ಥರ ಆಡಿ ಸೊ ಅವರು ಕೂಡ ಅಂದರೆ ಅಂದರೆ ಅಟ್ಲೀಸ್ಟ್ ಟಾಪ್ ತ್ರೀ ಬರೋಕ್ಕಾದ್ರೂ ಟ್ರೈ ಮಾಡ್ತಾಯಿದ್ರು ನನ್ನ ಪ್ರಕಾರ. ಬಟ್ ಬಿಗ್ ಅಂದರೆ ಬಿಗ್ ಬಾಸ್ ಅವ್ರು ಮಾಡಿ ದೊಡ್ಡ ತಪ್ಪೇ ಅದು ಅಲ್ಲಿ. ಅಂದರೆ ಈ ವಾರದ ಟಾಸ್ಕ್ ಮುಗಿದ ಮೇಲೆ ಮೂರು ಜನ ಸೆಲೆಕ್ಟ್ ಮಾಡ್ತೇವೆ ಅಂತ ಜಸ್ಟ್ ಎಲ್ಲಾದರೂ ಅಂದರೆ ಫೈಲ್ ಕೊಡ್ತಾರಲ್ಲ, ಅಟ್ಲೀಸ್ಟ್ ಆ ಫೈಲ್ ಆದರೂ ಮೆನ್ಷನ್ ಮಾಡಿದರೆ ಸೊ ಡೆಫಿನೆಟ್ಲಿ ಒಂದು ರೀತಿಯಾಗಿ ಎಲ್ರಿಗೂ ಅಂದರೆ ಏನದು ಏನೋ ಒಂಥರ ಮೋಟಿವೇಶನ್ ಆದರೂ ಸಿಗ್ತಾಯಿತ್ತು ಆಟ ಆಡೋಕ್ಕೆ. ಬಟ್ ಇವ್ರು ಸ್ಟಾರ್ಟಿಂಗಲ್ಲಿ ಟಾಪಲ್ಲಿ ಬರೋರಿಗೆ ಅಂತ ಹೇಳ್ಬಿಟ್ಟು, ಅಂದರೆ ಬರೋರು ಪೈಕಿ ಅಂತಲೇ ಹೇಳಿದ್ದಾರೆ. ಅದು ಅಂದರೆ ಜಸ್ಟ್ ಅದು ಒಂದು ವರ್ಡ್ ಹೇಳ್ಬಿಟ್ಟು ಬಿಗ್ ಬಾಸ್ ಅವ್ರು ಉಳ್ಕೊಂಡಿದ್ದು ಇವಾಗ. ಇಲ್ಲ ಅಂತಂದಿದ್ರೆ ಸೋಷಿಯಲ್ ಮೀಡಿಯಾದ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಬಿಗ್ ಬಾಸ್ ಅವ್ರನ್ನ ತುಳಿದಾಕ್ಬಿಡ್ತಾಯಿದ್ರು ಟ್ರೋಲ್ಸ್ ಎಲ್ಲ ಮಾಡಿಬಿಟ್ಟು. ಸೊ ನೋಡೋಣ ಗೈಸ್, ಮತ್ತೆ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬರುತ್ತೆ. ಸೊ ಅಪ್ಡೇಟ್ ಅಂದರೆ ಡೆಫಿನೆಟ್ಲಿ ಬಂದೇ ಬರುತ್ತೆ, ಯಾವ ರೀತಿ ಒಪಿನಿಯನ್ಸ್ ಚೇಂಜ್ ಆಯಿತು ಅಂತ. ನೀವು ನೀವು ನೋಡಿದಟ್ಟು ಅಂದರೆ ಏನದು ಎಂಟನೇ ಟಾಸ್ಕ್ ಮುಗಿದ ಮೇಲೆ ಎಲ್ಲರೂ ಕೂಡ ಬಂದ್ಬಿಟ್ಟು ಪ್ರತಾಪ್ಗೆ ಕಂಗ ಅಂದರೆ ಏನು ಪ್ರತಾಪ್ಗೆ ಒಂಥರ ಏನದಪ್ಪ ವಿಶ್ ಮಾಡ್ತಾಯಿದ್ರು. ಅಂದರೆ ಅಂದರೆ ಮನೆಯವರು ಕೂಡ ಎಲ್ಲರೂ ಅಂದ್ಕೊಂಡಿದ್ದು ಅಂದರೆ ಎಂಟು ಟಾಸ್ಕ್ಗಳು ಮುಗಿದ ಮೇಲೆ ಟಾಪಲ್ಲಿ ಯಾರು ಬರ್ತಾರೋ ಅವ್ರಿಗೆ ಟಿಕೆಟ್ ಫಿನಾಲೆ ಫಿಕ್ಸ್ ಅಂತ. ಇನ್ಫ್ಯಾಕ್ಟ್ ಅಂದರೆ ಕ್ಯಾಪ್ಟನ್ಶಿಪ್ ಕೂಡ ಅವ್ರಿಗೆ ಫಿಕ್ಸ್ ಅಂದ್ಬಿಟ್ಟು ಗೊತ್ತಿತ್ತು. ಯಾಕಂದರೆ ವಿನಯ್ ಅವರು ಕೂಡ ಒಂದು ಟೈಮಲ್ಲಿ ವಾಶ್ರೂಮಲ್ಲಿ ಇದ್ದಾಗ ಮನುಷ್ಯ ಮಾಡ್ಬಿಟ್ಟು ಹೇಳ್ತಾರೆ, ಅಂದರೆ ಏನದು ಟಿಕೆಟ್ ಫಿನಾಲೆ ಸಿಕ್ಕಿದೆ ಅಂತಂದರೆ ಅವ್ರಿಗೊಂದು ಇಮ್ಯುನಿಟಿ ಸಿಕ್ಕಿದೆ ಅಂತ ಅರ್ಥ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ವೀಕ್ ಕೂಡ ಅವರೇ ಕ್ಯಾಪ್ಟನ್ ಆಗ್ತಾರೆ. ಅಂದರೆ ಇವಾಗ ಟಿಕೆಟ್ ಫಿನಾಲೆ ಒಬ್ರಿಗೆ ಕೊಟ್ಟು ಅಂದರೆ ಒಬ್ರಿಗೆ ಕೊಟ್ಟು ಕ್ಯಾಪ್ಟನ್ಶಿಪ್ ಇನ್ನೊಬ್ರಿಗೆ ಕೊಟ್ಟರೆ ಸೊ ಇಬ್ಬರು ಜನಕ್ಕೆ ಆಗುತ್ತೆ ಇಮ್ಯುನಿಟಿಯಲ್ಲಿ. ಸೊ ಆ ರೀತಿ ಆಗಲ್ಲ. ಸೊ ಹೈಯೆಸ್ಟ್ ಅಂದರೆ ಟಿಕೆಟ್ ಫಿನಾಲ್ ಯಾರಿಗೆ ಬರುತ್ತೆ ಸೊ ಅವರೇ ಅವ್ರಿಗೆ ಇದನ್ನಪ್ಪ ಕ್ಯಾಪ್ಟನ್ಶಿಪ್ ಕೂಡ ಸಿಗೋದು ಅಂದ್ಬಿಟ್ಟು ಕನ್ಫರ್ಮ್ ಅಲ್ಲೇ ಗೊತ್ತಾಗಿತ್ತು. ಇನ್ಫ್ಯಾಕ್ಟ್ ಅಂದರೆ ಏನದು ನಿನ್ನೆ ಲೈವಲ್ಲೂ ಕೂಡ ನಾವು ನೋಡಿದ್ವಿ, ಸಂಗೀತ ಅವರೇ ಕ್ಯಾಪ್ಟನ್ಸಿ ರೂಮ್ ಕೂಡ ಯೂಸ್ ಮಾಡ್ತಾಯಿದ್ರು. ಮತ್ತು ಹಾಗೆ ಟಿಕೆಟ್ ಫಿನಾಲೆ ಇರುತ್ತಲ್ಲ, ಒಂದು ಗೋಲ್ಡನ್ ಟಿಕೆಟ್ ಥರ ಏನೋ ಇತ್ತಲ್ಲ, ಅದು ಕೂಡ ಸಂಗೀತ ಅವ್ರ ಹತ್ರ ಇತ್ತು ಅಲ್ಲೂ ಕೂಡ. ಗೈಸ್ ಅಂದರೆ ಏನು ಗೊತ್ತಾ, ಅಂದರೆ ವೋಟಿಂಗ್ಸ್ ಅಂತ ಬಂದಾಗ ಫಸ್ಟ್ ಡೇಯಿಂದ ಅಂತ ನೋಡ್ಕೊಂಬಂದಾಗ ಸಂಗೀತ ಮತ್ತು ವಿನಯ್, ಸೊ ಅಂದರೆ ಇವರಿಬ್ಬರಿಗೆ ಜಾಸ್ತಿ ವೋಟ್ಸ್ಗಳು ಬರುತ್ತೆ. ಕಾರ್ತಿಕ್ ಅವ್ರಿಗೂ ಕೂಡ ವೋಟ್ಸ್ಗಳು ಬರ್ತಾ ಇತ್ತು. ಬಟ್ ಇವಾಗ ಒಂದು ಟೂ ತ್ರೀ ವೀಕ್ಸಿಂದ ನೋಡಿದರೆ ಕಾರ್ತಿಕ್ ಅವ್ರ ಗೇಮ್ ಪ್ಲೇ ಬಂದು ತುಂಬ ಅಂದರೆ ತುಂಬ ಡೌನ್ ಆಗಿಬಿಟ್ಟಿದೆ ಅಂತ ನನಗೆ ಪರ್ಸ್ನಲಿ ಅನಿಸ್ತು. ತನಿಷ್ ಅವ್ರದ್ದು ಕೂಡ, ತನಿಷ್ ಅವ್ರದ್ದು ಪ ಅಂದರೆ ಏನದು ಪೂರ್ತಿ ಡೌನ್ ಆಗೋಗ್ಬಿಟ್ಟಿದೆ ತನಿಷ್ ಅವ್ರದ್ದು ಕೂಡ. ಇನ್ಫ್ಯಾಕ್ಟ್ ಇನ್ಕ್ರೀಸ್ ಆಗಿರೋದು ನಮ್ರತಾ ಅವ್ರದ್ದು, ವರ್ತೂರ್ ಸಂತೋಷ್ ಅವ್ರು ಇನ್ಕ್ರೀಸ್ ಆಗಿದೆ ಎಷ್ಟೋ ಒಂದು ಫೋರ್ ಫೈವ್ ವೀಕ್ಸಿಂದ. ವಿನಯ್ ವಿನಯ್ ಮತ್ತು ಸಂಗೀತ ಅವರಿಬ್ಬರದ್ದು ಕೂಡ ಫಸ್ಟ್ ಡೇಯಿಂದನೂ ಕೂಡ ಅದೇ ರೀತಿಯಾಗಿದೆ. ಪ್ರತಾಪ್ ಅವ್ರದ್ದು ಕೂಡ ಅಂದರೆ ಸ್ವಲ್ಪ ದಿನಗಳಿಂದ ಸ್ವಲ್ಪ ಡೌನ್ ಇತ್ತು. ಬಟ್ ಇವಾಗ ಇವಾಗ ಓಕೆ, ಇವಾಗ ಸಖತ್ತಾಗಿ ಆಡ್ಕೊಂಡು ಬಂದಿದ್ದಾರೆ. ಸೊ ಗೈಸ್ ನಿಮ್ಮ ಪ್ರಕಾರ ಯಾರಿಗೆ ಸಿಗಬೇಕಿತ್ತು, ಹಾಗೆ ಗೈಸ್ ಅಂದರೆ ಈ ವಾರ ಮನೆಯಿಂದ ಯಾರು ಎಲಿಮಿನೇಟ್ ಆಗ್ಬಿಟ್ಟು ಹೋಗ್ತಾರೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ನಾನು ಕೂಡ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೇನೆ ಅಂತ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋ.